ಒಳಗೊಳಗೆ ಪ್ರತಿತಂತ್ರ ರೂಪಿಸ್ತಾ ಇದ್ದಾರೆ ಬಸನಗೌಡ ಪಾಟೀಲ್ ಯತ್ನಾಳ್. ಬಿಜೆಪಿಯಿಂದ ಬಸನಗೌಡ ಪಾಟೀಲ್ ಯತ್ನಾಳ್ ಉಚ್ಚಾಟನೆಯ ಹಿನ್ನೆಲೆಯಲ್ಲಿ ಎರಡನೇ ದಿನ ಕೂಡ ಗೆಸ್ಟ್ ಹೌಸ್ ಅಲ್ಲೇ ಯತ್ನಾಳ್ ವಾಸ್ತವ್ಯ ಮುಂದುವರಿಸಿದ್ದಾರೆ. ಮನೆಗೂ ಕೂಡ ಹೋಗದೆ ಸಿದ್ದಸಿರಿ ಗೆಸ್ಟ್ ಹೌಸ್ ಅಲ್ಲಿ ಯತ್ನಾಳ್ ಉಳ್ಕೊಂಡಿದ್ದಾರೆ. ಚಿಂಚೋಳಿ ಪಟ್ಟಣದ ಹೊರವಲಯದಲ್ಲಿರುವ ಸಿದ್ದಸಿರಿ ಗೆಸ್ಟ್ ಹೌಸ್ ಇದು. ಯಾರ ಸಂಪರ್ಕಕ್ಕೂ ಬಾರದೆ ಯತ್ನಾಳ್ ಒಂಟಿಯಾಗಿ ಗೆಸ್ಟ್ ಹೌಸ್ ಅಲ್ಲೇ ಇದ್ದಾರೆ. ಬೆಂಗಳೂರಿನಲ್ಲಿರ್ತಕ್ಕಂಥ ಭಿನ್ನ ಮುಖಂಡರ ಜೊತೆ ಸತತ ಸಂಪರ್ಕದಲ್ಲಿದ್ದಾರೆ. ಫೋನ್ ಕಾಲ್, ವಿಡಿಯೋ ಕಾಲ್ ಮೂಲಕ ಸಂಪರ್ಕದಲ್ಲಿ ಯತ್ನಾಳ್ ಇದ್ದಾರೆ. ಇಂದಿನ ಸಭೆಯಲ್ಲಿ ಚರ್ಚಿಸಬೇಕಾಗಿರ್ತಕ್ಕಂಥ ಅಂಶಗಳ ಕುರಿತು ಮಾಹಿತಿಯನ್ನ ನೀಡ್ತಾ ಇದ್ದಾರೆ, ಹಾಗೆ ಪಡ್ಕೊಳ್ತಾ ಇದ್ದಾರೆ. ಸೊ ಇವತ್ತು ಏನು ಸಭೆ ನಡೆಯುತ್ತೆ, ಸಭೆಯಲ್ಲಿ ಯಾವ್ಯಾವ ವಿಚಾರದ ಬಗ್ಗೆ ಯಾವ ಅಂಶಗಳನ್ನ ಮಾತನಾಡಬೇಕು, ಚರ್ಚೆ ಮಾಡಬೇಕು, ಮೊದಲಿಗೆ ಏನ್ ಮಾತನಾಡಬೇಕು, ನಂತರ ಯಾವ ವಿಚಾರದ ಬಗ್ಗೆ ಮಾತನಾಡಬೇಕು, ಯಾವ ವಿಚಾರದ ಬಗ್ಗೆ ಚರ್ಚೆ ಮಾಡಬೇಕು, ಈ ಎಲ್ಲಾ ವಿಚಾರಗಳನ್ನ ಗೆಸ್ಟ್ ಹೌಸ್ ಅಲ್ಲೇ ಕೂತು ಫೋನ್ ಕರೆಯ ಮೂಲಕ, ವಿಡಿಯೋ ಕಾಲ್ ಮಾಡುವ ಮೂಲಕ ಭಿನ್ನರ ಜೊತೆ ಮಾತನಾಡ್ತಾ ಇದ್ದಾರೆ.